ಸಾಮಾನ್ಯ ಉಪ್ಪು ದಿನಬಳಕೆ ವಸ್ತುಗಳಿಗೆ ಪ್ರಮುಖ ಕಚ್ಚಾ ವಸ್ತುವಾಗಿದೆ. ಇನ್ನಿತರೆ ಯಾವ ವಸ್ತುಗಳ ತಯಾರಿಕೆಯಲ್ಲಿ ಸಾಮಾನ್ಯ ಉಪ್ಪನ್ನು ಬಳಸುತ್ತಾರೆ? ಏನಪ್ಪ, ಒಂದನೇದು ಅಡುಗೆ ಸೋಡಾ, ಎರಡನೇದು ವಾಷಿಂಗ್ ಸೋಡಾ ತಯಾರಿಕೆಯಲ್ಲಿ, ಅದೇ ಥರ ಮೂರನೇದು ಚಲುವೆ ಪುಡಿ ತಯಾರಿಕೆ ತಯಾರಿಕೆಯಲ್ಲಿ, ಅದೇ ಥರ ನಾಲ್ಕನೇದು ಸ್ಲ್ಯಾಕ್ಡ್ ಲೈಮ್ ತಯಾರಿಕೆಯಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಮತ್ತು ಎರಡು, ಆಪ್ಷನ್ ಬಿ ಒಂದು ಎರಡು ಮೂರು, ಆಪ್ಷನ್ ಸಿ ಒಂದು ಮತ್ತು ಮೂರು, ಆಪ್ಷನ್ ಡಿ ಒಂದು ಮೂರು ನಾಲ್ಕು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಸಾಮಾನ್ಯ ಉಪ್ಪನ್ನು ತಯಾರಿಕೆ ಸಾಮಾನ್ಯ ಉಪ್ಪನ್ನು ದಿನಬಳಕೆ ವಸ್ತುಗಳಲ್ಲಿ ಮತ್ತು ಇತರೆ ವಸ್ತುಗಳಲ್ಲಿ ಎಲ್ಲೆಲ್ಲಿ ಉಪಯೋಗಿಸ್ತಾರೆ? ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಿಲುಮೆ ಪುಡಿ ತಯಾರಿಕೆಯಲ್ಲಿ ಬಳಸ್ತಾರೆ. ಸ್ಲ್ಯಾಕ್ಡ್ ಲೈಮ್ ಅಂತಂದರೆ ಸುಟ್ಟ ಸುಣ್ಣ. ಇದರ ರಾಸಾಯನಿಕ ಸೂತ್ರ ಸಿ ಎ ಒ. ಈ ಈ ಪ್ರಶ್ನೆಯನ್ನು ನಾನು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿದ್ದೇನೆ. ನೋಡ್ಕೊಳ್ಳಿ ಸ್ನೇಹಿತರೆ. ಸಾಮಾನ್ಯ ಉಪ್ಪು ಸೋಡಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಿಲುಮೆ ಪುಡಿಯಂತಹ ಅನೇಕ ದಿನಬಳಕೆ ವಸ್ತುಗಳಿಗೆ ಪ್ರಮುಖ ಕಚ್ಚಾ ವಸ್ತುವಾಗಿದೆ.